Hi guys, ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ನಿನ್ನೆ ಎಲ್ಲ ಚಿಕ್ಕಪೇಟೆಗೆ ಹೋಗಿದ್ವಿ. ಸೊ ಏನಕ್ಕೆ ಅಂದರೆ sarry shopping ಮಾಡೋಣ ಅಂತ. ಸ್ವಲ್ಪ ಸ್ಯಾರಿಗಳನ್ನೆಲ್ಲ ಆಗಲೇ ನಮ್ಮಮ್ಮ ತೊಗೊಂಡು ಬಂದಿದ್ರು. ಇನ್ನೂ ಸ್ವಲ್ಪ ಸ್ಯಾರಿಗಳು ಬೇಕಿತ್ತು, ಯಾಕಂದರೆ ಫ್ಯಾಮಿಲಿ function ಇತ್ತು. ಸೊ ಅದಕ್ಕೆಲ್ಲ sarry ತೊಗೊಂಡು ಬರೋಣ ಅಂತ ಹೋಗಿದ್ವಿ ನಿನ್ನೆ. ಅದ್ರದ್ದು ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ನಾನು ತೊಗೊಂಡಿದ್ದೀನಿ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗುತ್ತೆ. ಚಿಕ್ಕಪೇಟೆಯಲ್ಲಿ ಯಾವ ಅಂಗಡಿ ಏನು ಅಂತ ಎಲ್ಲ ನಿಮಗೂ ಗೊತ್ತಾಗುತ್ತೆ. ಅಲ್ಲಿ sarry ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅದು ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಕೊನೆ ತನಕ ಮಿಸ್ ಮಾಡ್ದೇ ನೋಡಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
ನಾವು ಬಂದಿರೋದು ಚಿಕ್ಕಪೇಟೆಗೆ. ಚಿಕ್ಕಪೇಟೆಯಲ್ಲಿ ಮಾರುತಿ ಸಿಲ್ಕು. ನಾವೇನೇ ಫಂಕ್ಷನ್ಸ್ ಇದ್ರೂ ಯಾವಾಗಲೂ ಸ್ಯಾರೀಸ್ನ ಇಲ್ಲೇ ಬಂದು ತೊಗೊಳ್ತೀವಿ. ತುಂಬ ವರ್ಷದಿಂದ ಇಲ್ಲೇ ನಾವು ಸ್ಯಾರೀಸ್ನ ಪರ್ಚೇಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಚಾಯ್ಸಸ್ ಮಾತ್ರ ತುಂಬ ಸಖತ್ತಾಗಿರುತ್ತೆ. ಎಲ್ರಿಗೂ ಆಲ್ಮೋಸ್ಟ್ ಮಾರುತಿ ಸಿಲ್ಕ್ ಅಂದರೆ ಗೊತ್ತಿರುತ್ತೆ ಚಿಕ್ಕಪೇಟೆಯಲ್ಲಿ. ನಾವು ಹೋಗಿದ್ದ ದಿನ ಸಂಡೇ, ತುಂಬ ಕ್ರೌಡ್ ಇತ್ತು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ, ತುಂಬ ಕ್ರೌಡ್ ಇದ್ದಿದ್ದರಿಂದ. ಮತ್ತು ನಮ್ಗೆ ಯಾವುದೇ ಚಾಯ್ಸಸ್ ಬೇಕು ಸ್ಯಾರೀಸು ಅದನ್ನೆಲ್ಲ ಅವರೇ ತೆಗ್ದು ಹಾಕ್ತಾ ಇರ್ತಾರೆ. ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ ಅವರೇ. ಇದಿದೆ ಇದಿದೆ, ಹೊಸ ಕಲೆಕ್ಷನ್ಸ್ ಬಂದಿದೆ ಅಂತ ಹೇಳಿಬಿಟ್ಟು ಅವರೇ ತೆಗ್ದಾಕ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಸ್ಟಾಫು ಅಷ್ಟೇ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನೀವು ಒಂದು ಸಲ ವಿಸಿಟ್ ಮಾಡಿ ನೋಡಿ. ತುಂಬ ಪ್ರೈಸು ಹೈ ಇರಲ್ಲ, ತುಂಬ ಅಫೋರ್ಡಬಲ್ ಪ್ರೈಸಲ್ಲೇ ಇರುತ್ತೆ. ನೀವು ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ನಮಗೂ ಸ್ವಲ್ಪ ಫಂಕ್ಷನ್ಸ್ ಇತ್ತು, ಅದಕ್ಕೆಲ್ಲ ಸ್ಯಾರೀಸ್ ಬೇಕಾಗಿತ್ತು. ಆಲ್ಮೋಸ್ಟ್ ನಮ್ಮಮ್ಮ ಹೋಗಿ ಮುಂಚೆನೇ ತೊಗೊಂಡು ಬಂದಿದ್ದರು. ಈಗಲೂ ಒಂದು 4-5 ಸ್ಯಾರೀಸ್ ಬೇಕಾಗಿತ್ತು, ಹಾಗಾಗಿ ಸ್ಯಾರೀಸ್ನ ತೊಗೊಳಕ್ಕೆ ಅಂತ ಹೋಗಿದ್ವಿ. ಇವಾಗ ಅವರೇ ತೋರಿಸ್ತಾ ಇದ್ದಾರೆ ಸ್ಯಾರಿಗಳನ್ನ. ಇದರಲ್ಲೂ ಅಷ್ಟೇ ಯಾವ್ದು ತೊಗೊಂಡಿದ್ದೀನಿ ಅಂತ ಕೊನೆ ತನಕನೂ ವೀಡಿಯೋ ನೋಡಿ. ನಾವು ತೊಗೊಂಡಿರೋ sarry ಯಾವ್ದು ತೊಗೊಂಡಿದ್ದೀವಿ, ಯಾವ ಕಲೆಕ್ಷನ್ಸಲ್ಲಿ ಅಂತ ಗೊತ್ತಾಗುತ್ತೆ.
ಬನ್ನಿ ಸರ್, ಬನ್ನಿ, ಒಳಗಡೆ ಬನ್ನಿ.
ಇದು
ಐತಲ್ವಾ? ನೀನ್ ಯಾವ ಕಲರ್ ಗ್ರೀನ್ ತಗೊಂಡಿದ್ದ? ಆ ಕಲರ್ ಗ್ರೀನಾ?
ನಾನು ಈ ಕಲರ್ ಗ್ರೀನ್ ತಗೊಂಡು ಸೇಮ್ ಡಿಟ್ಟೋ ಇದೆ ಥರ.
ಹಾಂ, ಸೇಮ್.
ಇದೇನೆ.
ಬ್ಲೌಸ್ ತೋರ್ಸು.
ಏ, ಇದು ಅವಂಗೆ ತಗೊಂಡಿದ್ಯಲ್ಲ ಅದೇ ಥರ ಅಮ್ಮ, ಅವಂಗೆ ತಗೊಬಂದಿದ್ಯಾ?
ನೋಡೋಣ ಇದು ಈ ತರದಲ್ಲಿ.
ನಿನ್ಗೆ ಇಷ್ಟ ಆದರೆ ನೋಡು.
ಚೆನ್ನಾಗೈತೆ ನೀ.
ಚೆನ್ನಾಯ್ತಾ?
ಅದೇ ನಿಮ್ಗೆ ಕೇಳ್ತಾ ಇದ್ದೀನಿ, ಚೆನ್ನಾಗೈತಾ ಅಂತ.
ಚೆನ್ನಾಗೈತೆ. ನಿನ್ಗೆ ಇಷ್ಟ ಆಯ್ತಾ? ಹಾಂ, ಹಿಡ್ದು ನೋಡು, ಗೊತ್ತಾಗತ್ತೆ.
ಹೌದಾ?
ಅಲ್ಲ, ಸುಮ್ಮನೆ ಹಿಡ್ದು ನೋಡು.
ಇಲ್ಲ, ಕ್ಯಾನ್ಸಲ್ ಮಾಡ್ಬಿಟ್ರಿ.
ಚೆನ್ನಾಗೈತೆ, ನಂಗೆ ಇಷ್ಟ ಆಯಿತು.
ಚೆನ್ನಾಗೈತೇನ್ರಿ?
ಚೆನ್ನಾಗಿ ಸಖತ್ತಾಯ್ತು.
ಅಲ್ಲಲ್ಲ, ನಾವು ಕ್ಯಾನ್ಸಲ್ ಮಾಡಲ್ಲ, ನೀವು ಕ್ಯಾನ್ಸಲ್ ಮಾಡಂಗಿದ್ರೆ ಮಾಡ್ರಿ. ನಾವು ಯಾಕಂದ್ರೆ ತುಂಬಾ ಜನ ಟ್ರಾಫಿಕ್ ಜಾಮ್ ಇದೆ.
ಇರ್ಲಿ ಅಂತ ಬೇರೆ ಇದ್ರಲ್ಲಿ ತೋರಿಸಿ
ಹಾ, ಬನ್ರಿ ಬನ್ರಿ.
ಹಂಗಲ್ಲ, ಉದ್ದಕ್ಕೆ ಹಿಡಿತಾರ. ಹಂಗ
ರೆಡಿ. ಇದೇ ಸಖತ್ತಾಗೈತೆ ಅಲ್ಲ? ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ. ಸಾಫ್ಟ್. ಹಾಂ,
ಸಿಲ್ಕ ಅಥವಾ ಏನು?
ಇದು ಚೆನ್ನಾಗೈತೆ. ಇದು ಕಲರ್ ಸಖತ್ತಾಯ್ತು. ಗ್ರೀನ್. ನಾನೆಲ್ಲಾರು ಮರ್ಚೋದು ಹೋಗ್ಬಿಟ್ರೆ ನನ್ನನ್ನು ಕೆಲ್ಸಕ್ಕೆ ಸೇರ್ಸ್ಕೊತಾರೆ ಅಂತ ನಾನು ಹಿಂಗೆ ಮರ್ಚಿದ್ದೀನಿ.
ಇದನ್ನ ಇಟ್ಕೋ ಹಂಗೆ. ಚೆನ್ನಾಗಿದೆ.
ಇದು ಡಬಲ್ ಕಲರ್ ಇದೆ. ಚೆನ್ನಾಗಿದೆ ಅದನ್ನ.
ಏನಮ್ಮ?
ಚೆನ್ನಾಗೈತೆ.
ಏನೂ ಇಲ್ಲಪ್ಪ.
ಬ್ಲೌಸ್ ತೋರಿಸಿ ಹಂಗೆ ಇದ್ರಲ್ಲಿ.
Pink blouse.
ಇಲ್ಲ.
ಆಂಟಿ ಚೆನ್ನಾಗಿ ತಗೊಳ್ಳಿ ಆಂಟಿ, ಯಾವ್ದಾದ್ರು ಒಂದು ತಗೊಳ್ಳಿ. ನಮ್ಗೇನು ತಗೊಂಡಿಲ್ಲ ಅಂದ್ರೆ ಆಂಟಿನೇ
ಇಲ್ಲ, ಇಟ್ಟಿರೋಣ ಲಾಸ್ಟ್.
ನಾವಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಸಿಲ್ಕ್ ಸ್ಯಾರೀಸ್ ಎಲ್ಲನೂ ಚಾಯ್ಸ್ ಮಾಡಿ ಇಟ್ಬಿಟ್ಟು ಬಂದ್ವಿ. ಇವಾಗ ಫಸ್ಟ್ ಫ್ಲೋರ್ಗೆ ಕಾಟನ್ sarry ನೋಡೋಣ ಅಂತ ಬಂದಿದ್ದೀವಿ. ಹೊಸದು ಕಲೆಕ್ಷನ್ಸ್ ಬಂದಿದೆ ನೋಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕಾಟನ್ sarry ನೋಡೋಣ ಅಂತ ಬಂದಿದ್ದೀವಿ. ತುಂಬ ಹೊಸ ಹೊಸ ಕಲೆಕ್ಷನ್ಸು ಬಂದಿತ್ತು, ಹಾಗಾಗಿ ನೋಡೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ಕಾಟನ್ sarry ಎಲ್ಲ. ಕಾಟನ್
ನೋಡಿ ಇದು.
ಅಣ್ಣ ತಗೊಳ್ಳಿ, ಇಟ್ಕೊಳ್ಳಿ ವಿಡಿಯೋ ಮಾಡಿ. ನೀವು ಕುತ್ಕೊಳ್ಳಿ, ರೆಸ್ಟ್ ಮಾಡಿ.
ಇಲ್ಲಾಂದ್ರೆ ಈ ತರ ಲೆನಿನ್ ಕಾಟನ್ ಬಟ್ಟೆ ಸಾಫ್ಟ್ ಆಗಿ ಬರುತ್ತೆ. ಇದು. ಇಲ್ಲ ಇನ್ನೊಂದು 2000 ರೂಪಾಯಿ ಕೊಳ್ಳ ಗ್ರ್ಯಾಂಡ್ ಆಗಿ.
ಇವರು ನಮಗೆ ತುಂಬ ವೆರೈಟೀಸ್ ಆಫ್ ಸ್ಯಾರೀಸ್ಗಳನ್ನೆಲ್ಲ ತೋರಿಸ್ತಾ ಇದ್ರು.
ಏನು function ಅಕ್ಕ
ಕಾಟನಲ್ಲಿ ಎಷ್ಟು ವೆರೈಟೀಸ್ ಬಂದಿದೆ ಗೊತ್ತಾ, ತುಂಬ ಹೊಸ ಪ್ಯಾಟರ್ನ್ಗಳೆಲ್ಲ ಬಂದಿದೆ. ಹಾಗಾಗಿ ಇವ್ರು ಒಂದೊಂದೇ ತೋರಿಸ್ತಾ ಇದ್ದಾರೆ. ಇದು ತುಂಬ ಫ್ರೆಂಡ್ಲಿ ಆಗಿದ್ದಾರೆ ಸ್ಟಾಫುನು, ಅವ್ರು ಬೇಜಾರೇ ಮಾಡ್ಕೊಳ್ಳಲ್ಲ.
ಬೇಡ ಅಂತೀರಾ ಇದೆಲ್ಲ ಅಕ್ಕ? ಏನೋ ತೋರಿಸ್ಲಾ ಬೇಡವಾ?
ಎಲ್ಲ ಕಲೆಕ್ಷನ್ಸು ಹೊಸ ಪ್ಯಾಟ್ರನ್ ಬಂದಿರೋದನ್ನೆಲ್ಲನೂ ಅವ್ರು ತೆಗ್ದು ತೋರಿಸ್ತಾರೆ.
ತಾವ ಇನ್ನೊಂದು ಎರಡು ವೆರೈಟೀಸ್ ತಾವ ಕಾಟನ್ ಅದ ಆ ಕಡೆ
ನೀವು ಒಂದ್ಸಲ ಮಾರುತಿ ಸಿಲ್ಕ್ನ ವಿಸಿಟ್ ಮಾಡಿ, ನಿಮಗೂ ಗೊತ್ತಾಗುತ್ತೆ.
ಪ್ರಿಂಟೆಡ್ ಕಾಟನ್ ಅದು ಕೊಡು, ಅದೊಂದು ಕೊಡು. ಇದು ಚೆನ್ನಾಗಿದೆ ಅಕ್ಕ, ಪ್ರಿಂಟೆಡ್ ಸಿಲ್ಕ್ ಕಾಟನ್ ತರನೇ. ಒಂದು ನಾಲ್ಕೈದು ತರ ಡಿಸೈನ್ ಬರುತ್ತಕ್ಕ. ನೋಡಿ ಇದು ಈ ತರ
ಇವಾಗ 120 ಒಂದು 6 ಬಂದು
ಒಂದೊಂದು ಬಾಕ್ಸ್ ಕೊಡು. ಕಾಟನ್ ಬಾಕ್ಸ್ಗಳು ಬಂತಲ್ಲ, ವಿದೇಶ್ ಬಾಕ್ಸ್ ನೋಡಕ್ಕ, ಇದು ಚೆನ್ನಾಗೈತೆ. ಈ ತರ
ನೀನ್ ನಡ್ಸು, ನಾನು ನಡ್ಸೆ ಟೀ ಕಡಿಮೆ ಅಂತ ಹೇಳು.
ಪ್ರೈಸ್ ಹಾಕ್ಬೇಕು. ಕಲರ್ಸ್ ಇದೆ, ಒಂದೊಂದು ಡಿಸೈನ್ ಕೊಡ್ತೀನಿ ಅಕ್ಕ, ಪ್ಯಾಟರ್ನ್ ನೋಡಿ. ಆಮೇಲೆ ನಿಮ್ಗೆ ಕಲರ್ಸ್ ಕೊಡ್ತೀನಿ. ನೋಡಿ ಇದೊಂದ್ ತರ ಪ್ರಿಂಟೆಡ್ ಕೊಟ್ಟಿದ್ದೀನಿ. ಇದು ಅಂದ್ರೆ ಇದು ಫುಲ್ ಫ್ಯಾನ್ಸಿ ಬರುತ್ತಕ್ಕ, ಇದು ಬಾರ್ಡರ್ ಮಾತ್ರ. ಇಲ್ಲಿ ನೋಡಿ, ಇದು ಇನ್ನೊಂದು ಬೆಂಟೆಕ್ಸ್ ಬಾರ್ಡರ್ ಬಂದಿದೆಯಲ್ಲ ಒಂದು ವಿತೌಟ್ ಬಾಕ್ಸ್ ಅಲ್ಲಿ ನೋಡಿ, ಅಲ್ಲಿ ಇರ್ಬೇಕು ನೋಡಿ, ಅಲ್ಲಿ ಅಲ್ಲಿ ಅದ್ರ ಜೊತೆ ಇತ್ತು ಬೆಂಟೆಕ್ಸ್ ಬಾರ್ಡರ್ ಬರ್ತತಾನೆ ಅದು. ನೋಡಿ ಅಕ್ಕ, ಇದು ಪ್ಯಾಟರ್ನ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ನೋಡಿ ಇದು ಇನ್ನೂ ಡಿಫ್ರೆಂಟ್. ಇದು ಒಂದು ಪ್ರಿಂಟೆಡ್ ಮೈಸೂರು ಸಿಲ್ಕ್ ತರನೇ ಬರುತ್ತೆ, ಕಾಪಿ ನೋಡಿ.
ಏ ಪಿಂಕ್ ತಗೊಂಡಿದ್ಯಾ ಮುಂದಣ?
ಹಾ, ಕಲರ್ ಕೊಡ್ತೀನಿ ನಿಮ್ಗೆ, ಯಾವ ಡಿಸೈನ್ ಇಷ್ಟ ಆಗುತ್ತೆ ನೋಡಿ. ನೋಡಿ ಇದು ಚೆನ್ನಾಗಿದೆ, ಚೆಕ್ಸ್ ಅಲ್ಲಿ ಡಿಸೆಂಟ್ ಆಗಿ ಕಾಣುತ್ತೆ. ಬೇಡ ಚೆಕ್ಸ್.
ಇದೆ.
ನನಗೆ
ಅದು ಚೆನ್ನಾಗಿದೆ ನೋಡಿ ಅಕ್ಕ, ಬಾರ್ಡ್ರ್ ಬೆಂಡೆಕ್ಸ್ ಬಾರ್ಡ್ರು. ಅಕ್ಕ, ಅಲ್ಲಿ ಹೋಗ್ಬಿಡ್ರಕ್ಕ, ಜೋಡ್ಸ್ಕೊಂಡು ಹೋಗ್ಬಿಡ್ತಾರೆ.
ನಾನು ಇವಾಗ ನಾನು ತೋರಿಸಿದ್ನಲ್ಲ ಚಿನ್ನ ಗ್ರೀನ್ ಕೆಳಗಡೆ ಬೇರೆ ಅವು ಜಾಸ್ತಿ ರೇಟ್.
ಹೌದಕ್ಕ,
ಅದು ಚೆನ್ನಾಗಿಲ್ಲ ನಂಗೆ. ಅದೇನೋ ಅದು ಚೆನ್ನಾಗಿದೆ.
ಅದು ಒಂದೇ. ಅವೆಲ್ಲ 2.5 ಇದೆ
ಫ್ಯಾನ್ಸಿ sarry.
ಅಕ್ಕ. ಇಲ್ಲಾಂದ್ರೆ ಈ ಥರ ಕಾಟನ್ ಅಫಿಷಿಯಲ್ ನೋಡಕ್ಕೆ ಈ ಥರ ಏನಾರು ಆಯ್ತಾರೆ.
ನಾವು ಸೀರೆ ಎಲ್ಲ ತೊಗೊಂಡಿದ್ದಾಯಿತು. ಹಾಗೆ ಲೆಹೆಂಗಾದೆಲ್ಲ ಹೊಸ ಪ್ಯಾಟ್ರನ್ನು ಎಲ್ಲ ಬಂದಿದೆ ನೋಡಿ ಅಂತ ಹೇಳಿದ್ರು. ಹಾಗಾಗಿ ಬೇರೆಯವ್ರಿಗೂ ತೋರಿಸ್ತಾಯಿದ್ರು, ನೋಡ್ಕೊಂಡು ಹೋಗೋಣ ಅದನ್ನು ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ಗೆ ನಾನು ತೊಗೋಬೋದಲ್ಲ ಅಂದ್ಬಿಟ್ಟು ಹಾಗೆ ನೋಡ್ತಾ ಇದ್ದೆ. ಎಷ್ಟು ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ ಗೊತ್ತಾ. ನೆಕ್ಸ್ಟ್ ಟೈಮ್ ಅದಿಲ್ಲ ಅಂದರೆ ನಿಮಗೆ ಬೇರೆ ಯಾವುದಾದ್ರು ಪಿಕ್ ತೊಗೊಬಂದು ತೋರಿಸಿದ್ರು ಅವ್ರ ಆ ಥರ ಪ್ಯಾಟ್ರನ್ಗಳನ್ನ ತಂದು ಕೊಡ್ತಾರೆ. ರಿಸೆಪ್ಷನ್ಗೆ ಲೆಹೆಂಗಾ ಮತ್ತು ಮದುವೆಗೆ sarry ಬೇಕು ಅಂದರೆ ಎಲ್ಲ ಥರ ವೆರೈಟೀಸ್ ಎಲ್ಲ ಸಿಗುತ್ತೆ. ನನಗೆ ಇವಾಗ ತೋರಿಸ್ತಿದ್ದಾರಲ್ಲ ಈ ಲೆಹೆಂಗಾ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗೂ ಇಲ್ಲ, ತುಂಬ ಸಿಂಪಲಾಗೂ ಇಲ್ಲ, ಮೀಡಿಯಮಲ್ಲಿ ಚೆನ್ನಾಗಿದೆ. ಮತ್ತು ನನಗೆ ಡಾರ್ಕ್ ಕಲರ್ಗಳು ಅಷ್ಟೇ ಇಷ್ಟ ಆಗಲ್ಲ ಅಷ್ಟೊಂದು, ಲೈಟ್ ಕಲರೇನೇ ಜಾಸ್ತಿ ಇಷ್ಟ ಆಗೋದು. ಅದು ಯಾಕೋ ಗೊತ್ತಿಲ್ಲ, ತುಂಬ ಇಷ್ಟ ಆಯಿತು ಆ ಲೆಹೆಂಗಾ ಮಾತ್ರ ಚೆನ್ನಾಗಿತ್ತು. ಎಷ್ಟೊಂದು ಪ್ಯಾಟ್ರನ್ಗಳಿದೆ ಗೊತ್ತಾ, ತುಂಬ ಪ್ಯಾಟ್ರನ್ಸ್ ಬಂದಿತ್ತು. ನಾನು ಸ್ವಲ್ಪ ನೋಡ್ಕೊಂಡು ಹೋದೆ ಹಾಗೇ. ಇದೆಲ್ಲ ನೋಡಾದಮೇಲೆ ಸ್ವಲ್ಪ ಹಂಗೆ ಬಾಯ್ಸ್ ಸೆಕ್ಷನ್ಗೆ ಹೋಗೋಣ ಅಂತ ಹೋದ್ವಿ. ಇಲ್ಲೂ ಅಷ್ಟೇ ಎಷ್ಟೊಂದು ಕಲೆಕ್ಷನ್ಸ್ ಇತ್ತು. ಹುಡುಗರ್ಗೂ ಅಷ್ಟೇ ಮದುವೆಗೆ ಬೇಕಾಗಿರೋದು ಎಲ್ಲ ಥರನೂ ಬಟ್ಟೆ ಸಿಗುತ್ತೆ. ರಿಸೆಪ್ಷನ್ಗೆ ಮತ್ತು ಬೆಳಗ್ಗೆ ಧಾರೆಗೆ ಬೇಕಾಗಿರೋದೆಲ್ಲನೂ ಸಿಗುತ್ತೆ. ಎಲ್ಲ ಫಂಕ್ಷನ್ಸ್ಗಳಿಗೂ ನೀವು ಇಲ್ಲಿ ಬಂದು ಬಟ್ಟೆಗಳನ್ನ ತೊಗೋಬೋದು. ಗಂಡು ಮಕ್ಳಿಗೂ ತುಂಬ ಚಾಯ್ಸಸ್ ಇದೆ.
ನಾವು ಎಲ್ಲ ತೊಗೊಂಡು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದಮೇಲೆ ತುಂಬ ಟಯರ್ಡ್ ಆಗೋಗಿತ್ತು. ಮೊದಲೇ ಬಿಸಿಲು ಹಾಗೇ ಇತ್ತು. ಬೆಂಗಳೂರಲ್ಲಿ ಮಾತ್ರ ಈಗಲೇ ಎಷ್ಟು ಬಿಸಿಲಿದೆ ಅಂದರೆ ಹೊರ್ಗಡೆ ಕಾಲು ಇಡೋಕ್ಕಾಗಲ್ಲ, ಅಷ್ಟೊಂಥರ ಬಿಸಿಲು ಇದೆ. ತುಂಬ ಟಯರ್ಡ್ ಆಗಿರೋದ್ರಿಂದ ಸೌತೆಕಾಯಿ ತೊಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಇನ್ನೂ shopping ಮಾಡೋದಿತ್ತು, ಹಾಗಾಗಿ ಫಸ್ಟು ಏನಾದರೂ ಹೊಟ್ಟೆಗೆ ಹಾಕೋಬಿಡೋಣ ಅಂದ್ಬಿಟ್ಟು ಹೊಟ್ಟೆಗೆ ಹಾಕ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲೆಲ್ಲ shopping ಮುಗಿಸಿ ಅಲಂಕಾರ ಪ್ಲಾಜಾಗೆ ಬಂದಿದ್ದೀನಿ. ಅಲಂಕಾರ ಪ್ಲಾಜಾದಲ್ಲೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇರುತ್ತೆ, ಎಲ್ಲ ಒಂದೇ ಕಡೆ ಸಿಗುತ್ತೆ. ನನಗೂ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಬೇಕಾಗಿತ್ತು, ಹಾಗಾಗಿ ಇಲ್ಲೂ ನೋಡೋಣ ಅಂತ ಬಂದ್ವಿ.
ಅದು ಬ್ಲ್ಯಾಕ್ ಐತಲ್ಲ, ಇದ್ರಲ್ಲಿ ಯಾವ ಕಲರ್?
ಬ್ಲ್ಯಾಕ್ ಬೇಡ, ಶೇಡ್ ಇರೋ ತಗೋ.
ಶೇಡ್ ಇದ್ರಲ್ಲಿ ಫಾರ್ಮಲ್ ಅಮ್ಮ ಶೇಡ್ಸ್ ಇರುತ್ತೆ.
ನನಗೂ ಸ್ವಲ್ಪ ಇಲ್ಲಿ ಬಟ್ಟೆ ಎಲ್ಲ ಬೇಕಾಗಿತ್ತು. ಇಲ್ಲೆಲ್ಲ ಬಟ್ಟೆ ತೊಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಎಲ್ಲರೂ ಬೆಳಗ್ಗೆ ಬಂದಿದ್ದು, ಬೆಳಗ್ಗೆ ಬಂದು ನೈಟು ಮನೆಗೆ ಬರೋಷ್ಟರಲ್ಲಿ 8:30 9 ಗಂಟೆ ಆಗೋಗಿತ್ತು. ಆಲ್ಮೋಸ್ಟ್ ಎಲ್ಲ ಟಯರ್ಡ್ ಆಗೋಗಿದ್ದರು. ಹೊರಗಡೆ ಬಂದು ಹಾಗೆ ಕಬ್ಬಿನ ಹಾಲು ಕುಡ್ಕೊಂಡು ಮನೆಗೆ ಹೊರಟ್ವಿ.
ಈ shopping ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ please like, share and comment. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.